ಎಲ್ಲರಿಗೂ ನಮಸ್ಕಾರ ಈ ತುರ್ತು ಪತ್ರಿಕಾಗೋಷ್ಠಿಯ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಂಥ ಬೆಳ್ತಂಗಡಿಯ ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರಿಗೂ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಮಿತ್ರರಿಗೂ ನಾನು ಅಭಿನಂದನೆಯನ್ನು ಹೇಳ್ತಾ ಈ ಪತ್ರಿಕಾಗೋಷ್ಠಿ ಕರೆದಿರುವಂಥ ಮುಖ್ಯ ಉದ್ದೇಶ ನಿನ್ನೆ ಬೆಳ್ತಂಗಡಿಯಲ್ಲಿ ನಡೆದಂಥ ಒಂದು ಹೈ ಡ್ರಾಮಾದ ಬಗ್ಗೆ ನಾವು ಕೆಲವು ವಿಚಾರಗಳನ್ನು ಹೇಳಲಿಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಕನ್ನಡ ಕನ್ನಡದಲ್ಲೊಂದು ಮಾತು ಹೇಳ್ತಾರೆ ಜಟ್ಟಿ ಜಾರಿ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅನ್ನೋ ವಿಚಾರವನ್ನು ಹೇಳ್ತಾರೆ ಅದೇ ರೀತಿ ಪೊಲೀಸರು ಪೊಲೀಸರ ಮೇಲೆ ಮಾಡಿದಂಥ ಅವಾಚ್ಯ ಶಬ್ದಗಳ ನಿಂದನೆಯಿಂದ ಪೊಲೀಸರು ನಿನ್ನೆ ಠಾಣೆಗೆ ಕರೆದುಕೊಂಡು ಬಂದರೂ ಶಾಸಕರನ್ನು ಇನ್ನೂ ನನಗೇನಾಗಿಲ್ಲ ಅನ್ನುವ ವಿಚಾರದಲ್ಲಿ ಅವರಿದ್ದಾರೆ ಕೆಲವು ಅಪನಂಬಿಕೆಗಳು ಇದರಲ್ಲಿ ಇದೆ ಅದರ ಬಗ್ಗೆ ಒಂದಷ್ಟು ಬೆಳಕು ಚೆಲ್ಲಿಕೆ ನಾನು ಇಷ್ಟಪಡ್ತಾ ಇದ್ದೆ ಪ್ರಪ್ರಥಮವಾಗಿ ಶನಿವಾರ ಬೆಳ್ತಂಗಡಿಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ ಅಕ್ರಮ ಗಣಿಗಾರಿಕೆಯ ಪ್ರಕರಣ ಅದರಲ್ಲಿ ಬೇಕಾದಂಥವರು ಪ್ರಮೋದ್ ಗೌಡ ದಿಡುಪೆ ಅಂತ ಅನ್ನುವ ಮುಖ್ಯ ಆರೋಪಿ ಅವರು ಇವತ್ತು ಪರಾರಿಯಾಗಿದ್ದಾರೆ ಇನ್ನೋರ್ವರು ಶಶಿರಾಜ್ ಶೆಟ್ಟಿ ಅಂತ ಹಿಂದೆ ಹಿಸ್ಟ್ರಿ ಶೀಟರ್ ಬ ರೌಡಿ ಶೀಟರ್ ಅದರಲ್ಲಿ ಪಾಲ್ಗೊಂಡಿರ್ತಾರೆ ಅವ್ರನ್ನ ಪೊಲೀಸರು ದಸ್ತಗಿರಿ ಮಾಡಿ ಅವ್ರನ್ನ ಇವತ್ತು ಬಂಧಿಸಿರ್ತಾರೆ ಪ್ರಕರಣ ಯಾಕಿಷ್ಟು ಪ್ರಾಮುಖ್ಯತೆಯನ್ನು ಪಡೆಯುತ್ತೆ ಅಂದರೆ ಅಲ್ಲಿ ಸ್ಫೋಟಕ ಸಾಮಗ್ರಿಗಳು ಸಿಕ್ಕಿರುತ್ತೆ ಮೇಲ್ಗಡೆ ಹೈಟೆನ್ಷನ್ ವೈರ್ ಹೋಗಿರುತ್ತೆ ಅದೊಂದು ಸರ್ಕಾರಿ ಜಾಗೆ ಒಂದು ಜಾಗೆ ಕುಂಕಿ ಒಂದು ಸರ್ಕಾರಿ ಸ್ವಾಧೀನದಲ್ಲಿರುವಂಥ ಜಾಗೆ ಯಾವುದೇ ಪರವಾನಿಗೆ ಇಲ್ಲ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಪರವಾನಿಗೆ ಇಲ್ಲ ತಹಸೀಲ್ದಾರ್ ಅವರ ಇಲ್ಲ ಡಿ ಸಿ ಅವರ ಪರವಾನಗಿ ಇಲ್ಲ ಯಾವ ಪರವಾನಿಗೆ ಇಲ್ಲದೆ ಅಲ್ಲಿ ಗಣಿಗಾರಿಕೆಯನ್ನು ಮಾಡ್ತಿರ್ತಾರೆ ಅಲ್ಲಿಗೆ ದಾಳಿ ನಡೆಸ್ತಾರೆ ಯಾರೇ ಮಾಡಿರಲಿ ಅದನ್ನು ಅವ್ರ ಮೇಲೆ ದಸ್ಗಿರಿ ಮಾಡುವಂಥದ್ದು ಅಧಿಕಾರಿಗಳ ಕೆಲಸ ಅದಾದ ನಂತರ ಶಾಸಕರು ರಾತ್ರೋರಾತ್ರಿ ಠಾಣೆಗೆ ಭೇಟಿ ಕೊಟ್ಟು ದಾಂಗ್ಲೆಯನ್ನು ಮಾಡ್ತಾರೆ ಅವಾಚ್ಯ ಶಬ್ದಗಳಿಂದ ಅಧಿಕಾರಿಗಳ ನಿಂದನೆ ಮಾಡ್ತಾರೆ ಒಬ್ಬ ಪರಿಶಿಷ್ಟ ಪಂಗಡಕ್ಕೆ ಸೇರಿದಂಥ ಒಬ್ಬ ಎಸ್ಸೈಯನ್ನು ದರ ದರನ್ನೇ ಕರೆತಂದು ಠಾಣೆಯ ಹೊರಗೆ ನಿಲ್ಲಿಸಿ ಅವನನ್ನು ಅವನ ಅವಾಚ್ಯ ಶಬ್ದದಿಂದ ನಿಂದನೆ ಮಾಡ್ತಾರೆ ಪೊಲೀಸ್ ನಿಮ್ಮ ಅಪ್ಪನ ಮನೆಯ ಮನೆ ಅನ್ನುವ ಪ್ರಶ್ನೆ ಕೂಡ ಅವನಿಗೆ ಮಾಡ್ತಾರೆ ಇಷ್ಟೆಲ್ಲ ಆದ ನಂತರ ಶಾಸಕರ ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗುತ್ತೆ ಅದಾದ ನಂತರ ತಾಲೂಕು ಕಚೇರಿ ಮುಂದೆ ಅವರ ಕಾರ್ಯಕರ್ತರೊಂದಿಗೆ ಒಂದು ಪ್ರತಿಭಟನೆಯನ್ನು ಮಾಡ್ತಾರೆ ಪ್ರತಿಭಟನೆಗೆ ಯಾವುದೇ ಅನುಮತಿ ಇರಲ್ಲ ನೀತಿ ಸಂಹಿತೆ ಜಾರಿ ಇರೋ ಕಾರಣಕ್ಕೆ ಅಲ್ಲಿ ಅನುಮತಿ ಇರಲ್ಲ ಆದರೂ ಕೆಲವು ಬಾರಿ ರಾಜಕೀಯ ಪಕ್ಷಗಳು ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಇದೆ ಆದರೆ ಪ್ರತಿಭಟನೆ ವೇಳೆ ಪೊಲೀಸರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಬೂಟ್ನಲ್ಲಿ ಹೊಡಿತೀನಿ ಲಾ ನಿಮ್ಮ ಕಾಲರ್ಗೆ ಕೈ ಹಾಕ್ತೀನಿ ನಿಮ್ಮ ತಲೆ ಕಡಿತೀನಿ ಈ ರೀತಿಯ ಅವಾಚ್ಯ ಶಬ್ದಗಳನ್ನು ಬಳಕೆ ಮಾಡ್ತಾರೆ ಅವಮಾನವನ್ನು ಮಾಡ್ತಾರೆ ಅದಾದ ನಂತರ ಅಲ್ಲಿ ತಾಲೂಕು ಕಚೇರಿಗೆ ಬರುವಂಥ ಜನಗಳಿಗೆ ತಡೆಯನ್ನು ಒಡ್ಡು ಒಡ್ಡಿರ್ತಾರೆ ಇದೆಲ್ಲ ಕಾನೂನು ಕ್ರಮಕ್ಕೆ ಅಲ್ಲಿ ಪೊಲೀಸರು ಒಂದು ಕಾನೂನು ಕ್ರಮ ಕೈಗೊಂಡಿರ್ತಾರೆ ಇಷ್ಟಾದ ನಂತರ ಪೊಲೀಸರು ನಿನ್ನೆ ಶಾಸಕರಿಗೆ ಒಂದು ಎನ್ಕ್ವೈರಿ ನೋಟಿಸನ್ನು ಕೊಟ್ಟಿರ್ತಾರೆ ಇದು ಅರೆಸ್ಟ್ ವಾರೆಂಟ್ ಅಲ್ಲ ಒಬ್ಬ ವಕೀಲನಾಗಿ ನಾನು ಹೇಳೋದಾದರೆ ಇದೊಂದು ಎನ್ಕ್ವೈರಿ ನೋಟಿಸ್ ದೊಡ್ಡ ಫೋರ್ಸ್ ಏನೋ ಅವ್ರು ಬಳಕೆ ಮಾಡಿರಲ್ಲ ಮೂರು ಒಬ್ಬ ಡಿ ವೈ ಎಸ್ ಪಿ ಎರಡು ಇನ್ಸ್ಪೆಕ್ಟ್ರು ಒಂದಷ್ಟು ಜನ ಪೊಲೀಸ್ರಲ್ಲಿಗೆ ಹೋಗಿ ಶಾಸಕರ ಮನೆಗೆ ಒಂದು ಎನ್ಕ್ವೈರಿ ನೋಟಿಸನ್ನು ಕೊಡ್ತಾರೆ ನಮ್ಮ ಉತ್ತರ ಕುಮಾರ ಶಾಸಕನಿಗೆ ಈ ಎನ್ಕ್ವೈರಿ ನೋಟಿಸ್ಗೆ ಹೆದರುವಂಥ ವಿಚಾರ ಒಂದು ಎನ್ಕ್ವೈರಿ ನೋಟಿಸ್ ನಿಮ್ಮನ್ನು ಕೇವಲ ಒಂದು ಠಾಣೆಗೆ ಕರೆದು ನಿಮ್ಮನ್ನು ಎನ್ಕ್ವೈರಿ ಮಾಡಿ ಕಳಿಸುವಂಥ ಒಂದು ಪ್ರಕ್ರಿಯೆ ಒಂದು ಸಾಮಾನ್ಯ ಪ್ರಕ್ರಿಯೆ ಈ ಸಾಮಾನ್ಯ ಪ್ರಕ್ರಿಯೆ ಬಂದಾಗ ಒಬ್ಬ ವಕೀಲ್ನಾಗಿ ಸ್ವತಃ ಒಬ್ಬ ವಕೀಲ್ನಾಗಿ ಇನ್ನೊಂದಷ್ಟು ವಕೀಲರ ತಂಡವನ್ನು ಕರೆಸ್ತಾರೆ ಮಂಗಳೂರಿಂದ ವಕೀಲರ ತಂಡ ಬರುತ್ತೆ ಕಾರ್ಯಕರ್ತರನ್ನು ಕರೆಸ್ತಾರೆ ಕಾರ್ಯಕರ್ತರಲ್ಲಿ ದೊಡ್ಡ ರೀತಿಯಲ್ಲಿ ಏನೋ ಇವರು ಇವರ ವಿರುದ್ಧ ಒಂದು ಷಡ್ಯಂತ್ರ ರೂಪ ರೂಪ ರೂಪುಗೊಂಡಿದೆ ಅನ್ನೋ ರೀತಿಯಲ್ಲಿ ಬಿಂಬಿಸಿ ಕಾರ್ಯಕರ್ತರನ್ನು ಗುರಾಣಿಯಾಗಿ ಬಳಸ್ಕೊಂಡು ಕೊನೆಗೆ ಇವರು ಒಂದು ದೊಡ್ಡ ಡ್ರಾಮಾವನ್ನೇ ಅಲ್ಲಿ ಕ್ರಿಯೇಟ್ ಮಾಡ್ತಾರೆ ಕೊನೆಗೆ ಪೊಲೀಸರವರು ಕೂಡ ಈ ಜನಸಮೂಹ ಸೇರಿದ್ದನ್ನು ನೋಡಿ ಅವರು ಕೂಡ ಒಂದಷ್ಟು ಫೋರ್ಸ್ನ ತ ಕರೆಸಿ ಒಂದು ಬಂದೋಬಸ್ತನ್ನು ಮಾಡ್ತಾರೆ ಶಾಸಕರು ಬರಲಿಕ್ಕೆ ಕೇಳಲ್ಲ ಭಯ ಆದರೆ ಶಾಸಕರ ಆ ಒಂದು ಭಯ ಇರುವಂಥ ಸಂದರ್ಭದಲ್ಲಿ ಅಲ್ಲಿಗೆ ಬಂದಂಥವರು ನಳಿನ್ ಕುಮಾರ್ ಕಟೀಲ್ ನಮ್ಮ ಸಂಸದರು ಯಾವ ನಳಿನ್ ಕುಮಾರ್ ಕಟೀಲ್ನ ಸೀಟಿಗೆ ಇವರು ತಡೆ ಒಡ್ಡಿದ್ರು ಯಾವ ನಳಿನ್ ಕುಮಾರ್ ಕಟೀಲ್ ವಿರುದ್ಧ ಷಡ್ಯಂತ್ರವನ್ನು ರೂಪ ಮಾಡಿದ ರಚಿತ್ರ ಅದೇ ನಳಿನ್ ಕುಮಾರ್ ಕಟೀಲ್ ಇವರ ಸಹಾಯಕ್ಕೆ ಧಾವಿಸ್ತಾರೆ ಒಬ್ಬ ಸಂಸದ ಬಂದು ಅಲ್ಲಿ ಆ ಪೊಲೀಸ್ ಇಲಾಖೆಯವ್ರನ್ನೆಲ್ಲ ಕರೆಸಿ ಒಂದು ಚರ್ಚೆಯನ್ನು ಮಾಡಿ ಒಂದು ಸಂಧಾನಕ್ಕೆ ಬರ್ತಾರೆ ಶಾಸಕರು ಅವರು ಜನಪ್ರತಿನಿಧಿ ಅವರನ್ನು ದಯಮಾಡಿ ಜೀಪಲ್ಲಿ ಹಚ್ಚಿ ಕರ್ಕೊಂಡು ಹೋಗ್ಬೇಡಿ ನಾವೇ ಕರೆತರ್ತೀವಿ ಅಂತ ಹೇಳಿದಾಗ ಒಂದು ಸಂಧಾನವನ್ನು ಮಾಡ್ತಾರೆ ಈ ಸಂಧಾನ ಆದ ನಂತರ ಪೊಲೀಸ್ ಇಲಾಖೆಯವರು ಅವರ ಫೋರ್ಸನ್ನು ಹಿಂದೆ ತಗೊಳ್ತಾರೆ ಕಾರ್ಯಕರ್ತರಿಗೂ ಮನವಿಯನ್ನು ಮಾಡ್ತಾರೆ ಕಾರ್ಯಕರ್ತರು ಹಿಂದೆ ಹೋಗ್ತಾರೆ ಅದ್ರ ಮುಂಚೆ ಇಷ್ಟೆಲ್ಲ ಸಂಧಾನ ಆಗಿದೆ ಯಾವ ಪೊಲೀಸ್ ಅಧಿಕಾರಿಗಳಿಗೆ ನಾನು ನಿಮ್ಮ ಕಾಲರ್ ಪಟ್ಟಿಯನ್ನು ಇಡಿತೀನಿ ಅನ್ನೋ ವಿಚಾರ ಹೇಳಿದ್ರು ಅದೇ ಪೊಲೀಸ್ ಅಧಿಕಾರಿಯವರ ಹಿಡಿಯೋ ಪರಿಸ್ಥಿತಿನೂ ಇವರಿಗೆ ಬಂತು ಸಂಧಾನ ಆದ ನಂತರ ಮತ್ತೆ ಬಂದು ಇವರ ಉತ್ತರ ಕುಮಾರನ ಪೌರುಷ ಒಂಬತ್ತು ಬಸ್ಸು ಪೊಲೀಸ್ ಬಂತು ಐದಾರು ಇನ್ಸ್ಪೆಕ್ಟರ್ ಬಂದರು ಡಿ ವೈ ಎಸ್ ಪಿ ಬಂದರು ಇಷ್ಟೆಲ್ಲ ಬಂದರೂ ನನ್ನನ್ನು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ವಿಚಾರವನ್ನು ಹೇಳ್ತಾರೆ ಸ್ವಾಮಿ ಇದು ಕರ್ನಾಟಕ ಪೊಲೀಸ್ ರೇವಣ್ಣನ ಬಿಡಲಿಲ್ಲ ಇನ್ನ ನಿಮ್ಮನ್ನು ಬಿಡ್ತಾರ ತಪ್ಪು ಮಾಡಿದ್ದು ಯಾರೇ ಆಗಿರಲಿ ಇವತ್ತು ದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ ಮುಖ್ಯಮಂತ್ರಿಗಳನ್ನು ಬಿಡ್ತಾ ಇಲ್ಲ ತಪ್ಪು ಮಾಡಿದರೆ ಮುಖ್ಯಮಂತ್ರಿಗಳನ್ನು ಬಿಡ್ತಾ ಇಲ್ಲ ಸಚಿವರನ್ನ ಬಿಡ್ತಾ ಇಲ್ಲ ಇನ್ನೊಬ್ಬ ಶಾಸಕನ್ನು ಬಿಡ್ತಾರ ಯಾವುದೇ ಅಹಿತಕರ ಘಟನೆ ಆಗಬಾರ್ದು ಒಬ್ಬ ಕಿರಿಯ ರಾಜಕಾರಣಿ ನಳಿನ್ ಕುಮಾರ್ ಕಟೀಲ್ರವರ ಮಾತಿಗೆ ಒಪ್ಪಿ ಎಲ್ಲರೂ ಹಿಂದೆ ಬರ್ತಾರೆ ನಂತರ ಇಷ್ಟೆಲ್ಲ ಪೌರುಷ ತೋರಿಸಿದಂಥ ಉತ್ತರ ಕುಮಾರ ಬೆಕ್ಕಿನ ರೀತಿಯಲ್ಲಿ ರಾತ್ರಿ ಠಾಣೆಗೆ ಬರ್ತಾರೆ ಅಲ್ಲಿ ಬಂದಾಗ ಅಲ್ಲೂ ಕೂಡ ಕಂಡೀಷನ್ ಮೀಡಿಯಾದವ್ರು ಇರಬಾರ್ದು ಬ್ಯಾರಿಕೇಡ್ ಹಾಕಬೇಕು ಯಾರ ತಡೆಯಿಲ್ಲದೆ ನಾನು ಒಳಗೆ ಬಿಡಿ ಅಂದಾಗ ಸೈಲೆಂಟಾಗಿ ಬಂದು ಸ್ಟೇಷನ್ನ ಒಳಗೆ ಹೋಗ್ತಾರೆ ಇವರೊಬ್ಬರು ಎಮ್ ಎಲ್ ಎ ಒಬ್ಬ ಜನಪ್ರತಿನಿಧಿ ಒಬ್ಬ ವಕೀಲ ಇಷ್ಟೆಲ್ಲ ಆದರೂ ಇವರು ಸ್ಟೇಷನ್ಗೆ ಹೋಗುವಂಥ ಪರಿಸ್ಥಿತಿ ಒಬ್ಬ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತು ಒಂದಷ್ಟು ಜನರಿಗೆ ನ್ಯಾಯ ಕೊಡಿಸುವಂಥ ಸ್ಥಾನದಲ್ಲಿದ್ದು ಇವರು ಬಂದು ಪೊಲೀಸರ ಮುಂದೆ ನಿಂತು ನಿಲ್ಲುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಯಾವ ಮಾತನ್ನು ಹೇಳಿದ್ರು ಕಾಲರಲ್ಲಿ ಇಳಿತೀನಿ ನಿಮ್ಮ ತಲೆ ಕಡಿತೀನಿ ಬೂಟಲ್ಲಿ ಹೊಡಿತೀನಿ ಇಡೀ ಠಾಣೆಗೆ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಥರ ಬೆಂಕಿ ಹಚ್ತೀನಿ ಅಂತ ವೀರಾವೇಶದಿಂದ ಹೇಳಿದ್ರು ಅವರು ಮಂಡಿಯೂರು ಇವತ್ತು ಪೊಲೀಸರ ಮುಂದೆ ಕೂತ್ವ ಕೂತ್ಕೊಳ್ಳುವಂಥ ಪರಿಸ್ಥಿತಿ ಆಯಿತು ಏನಾಯಿತು ಯಾವ ರೀತಿ ಎನ್ಕ್ವೈರಿ ಸಿಂಪಲ್ ಎನ್ಕ್ವೈರಿ ಒಬ್ಬ ಶಾಸಕನಿಗೆ ಏನು ನಿಮ್ಮ ಹೆಸರು ಏನು ನಿಮ್ಮ ವಯಸ್ಸು ನಿಮ್ಮ ತಂದೆ ಹೆಸರೇನು ಏನು ನಿಮ್ಮ ಉದ್ಯೋಗ ಇಷ್ಟೇ ಅಲ್ಲಿ ಕೇಳೋದು ಇಷ್ಟೆಲ್ಲಿ ಕೇಳಿ ಈ ರೀತಿ ಮಾಡಿದ್ದೀರಾ ಕೇಳ್ತಾರೆ ಇಷ್ಟೇ ಜನ್ರಲ್ ಎನ್ಕ್ವೈರಿಯಲ್ಲಿ ಆಗುವಂಥ ಕಥೆಗಳು ಒಬ್ಬ ಶಾಸಕನಿಗೆ ಇದೆಲ್ಲ ಆಗಬೇಕಾ ಇದೆಲ್ಲ ಇವರ ಉದ್ ಉದ್ರೇಕದ ಮಾತಲ್ವಾ ಅಲ್ಲಿ ಅವರ ನಮ್ಮ ಸನ್ಮಾನ್ಯ ಯಡಿಯೂರಪ್ಪನವರ ಮಗ ಹೇಳ್ತಾರೆ ರಾಜ್ಯಾಧ್ಯಕ್ಷರು ಹೇಳ್ತಾರೆ ಅವ್ರು ಮಾಡಿರೋದು ತಪ್ಪು ಉದ್ರೇಕದಲ್ಲಿ ಒಂದೆರಡು ಮಾತು ಮಾತಾಡಿದ್ದಾರೆ ಅಂತೇಳಿ ಅವ್ರು ಅವರು ಕೂಡ ಅದನ್ನು ಒಪ್ಕೊಳ್ತಾರೆ ಇತ್ತು ತಪ್ಪು ಎಲ್ಲರೂ ಮಾಡ್ತಾರೆ ಆದರೆ ಕ್ಷಮೆ ಕೇಳಿ ಅಲ್ಲೇ ಮುಗಿಸೋದನ್ನು ಬಿಟ್ಟು ಒಬ್ಬ ಶಾಸಕನಾಗಿ ಪೊಲೀಸ್ ಇಲಾಖೆಯವ್ರ ಜೊತೆ ಒಂದು ಸ್ವಲ್ಪ ಹೋಗಿದ್ದಿದ್ರೆ ಇವತ್ತು ಎಲ್ಲ ಪ್ರಕರಣ ಅಲ್ಲಿಂದ ಅಲ್ಲಿಗೆ ತಣ್ಣಗಾಗ್ತಾ ಇತ್ತು ಆದರೆ ಇಷ್ಟೆಲ್ಲ ಮಾಡಿ ಭಾಷಣದಲ್ಲಿ ಹೇಳ್ತಾರೆ ನಾನು ಬೈಲು ತಗೊಳ್ಳಲ್ಲ ನಿಮಗೋಸ್ಕರ ನಾನು ಹೋಗಿ ಜೈಲಲ್ಲಿ ಕೂಲ್ ಕೂರಲಿಕ್ಕೆ ಸಿದ್ಧನಾಗಿದ್ದೇನೆ ಅಂತ ಆದರೆ ನಿನ್ನೆ ರಾತ್ರಿ ಸ್ಟೇಷನ್ ಬೇಲ್ ತೊಗೊಂಡಿದ್ದು ಯಾರು ಅಂತ ನಾನು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಯಾವ ಕ್ಷೇತ್ರ ಇದು ಧರ್ಮಭೂಮಿ ಬೆಳ್ತಂಗಡಿ ಇದು ಈ ರಾಜ್ಯಕ್ಕೆ ಅತ್ಯುನ್ನತ ಸ್ಪೀಕರ್ ಕೊಟ್ಟಂಥ ವೈಕಗುಂಟ ಬಾಳಿಗರಂಥ ಸ್ಪೀಕರ್ ಕೊಟ್ಟಂಥ ಬೆಳ್ತಂಗಡಿ ಇದು ಐದು ಬಾರಿ ಶಾಸಕರು ಬೆಳ್ತಂಗಡಿಯ ಮಾಣಿಕ್ಯ ವಸಂತ ಬಂಗೇರ ಕೂತಂಥ ಕುರ್ಚಿ ಅದು ರತ್ನವರ್ಮ ಹೆಗಡೆಯವರು ಕೂತಂಥ ಕುರ್ಚಿ ನಮ್ಮ ಸುಬ್ರಹ್ಮಣ್ಯ ಗೌಡರು ಗಂಗಾಧರ ಗೌಡ್ರು ಪ್ರಭಾಕರ್ ಬಂಗೇರರು ಅತ್ಯುನ್ನತ ನಾಯಕರು ಒಂದು ಕಪ್ಪು ಚುಕ್ಕೆ ಇಲ್ಲದಂಥ ನಾಯಕರು ಕೂತಂಥ ಕುರ್ಚಿ ಅಂಥ ಕುರ್ಚಿಯಲ್ಲಿ ಕೂತಿ ಕೂತ್ಕೊಂಡು ಇವತ್ತು ಅವರ ಮೇಲೆ ಎಫ್ ಐ ಆರ್ ಪ್ರಪ್ರಥಮ ಬಾರಿಗೆ ಬೆಳ್ತಂಗಡಿ ಒಬ್ಬ ಶಾಸಕರ ಮೇಲೆ ಎಫ್ ಐ ಆರ್ ಆಗಿ ಇಷ್ಟೆಲ್ಲ ಹೈಡ್ರಾಮ್ ಆಗಿ ಪೊಲೀಸ್ ಸ್ಟೇಷನ್ಗೆ ಹೋಗುವಂಥ ಒಂದು ದುರ್ದೈವ ಈ ಶಾಸಕರು ತಂದಿದ್ದಾರೆ ಇವತ್ತು ನಾವು ವಿರೋಧ ಪಕ್ಷದಲ್ಲಿದ್ದರೂ ಕೂಡ ನಮ್ಮ ಶಾಸಕರು ಹರೀಶ್ ಇಡೀ ರಾಜ್ಯದಲ್ಲಿ ಇವರ ಮಾತುಗಳನ್ನು ಇವತ್ತು ಕೇಳ್ತಾ ಇದ್ದಾರೆ ಎಲ್ಲ ಮಾಧ್ಯಮದಲ್ಲಿ ಬಂತು ಇವತ್ತು ಎಲ್ಲ ಕಡೆ ಬೆಳ್ತಂಗಡಿಯವರು ತಲೆ ತಗ್ಗಿಸುವಂಥ ಕೆಲಸವನ್ನು ಇವರು ನಿರ್ಮಾಣ ಮಾಡಿದ್ದಾರೆ ಇವರ ಕೆಲಸಕ್ಕೆ ಆದರೂ ಕೂಡ ಯಾವುದೇ ಪ್ರಾಯಶ್ಚಿತ ಇಲ್ಲದೆ ಯಾವುದೇ ಕಿಂಚಿತ್ತು ಇವರಿಗೆ ಪ್ರಾಯಶ್ಚಿತ ಇಲ್ಲದೆ ನಾನು ಮಾಡಿದ್ದೇ ಸರಿ ಅನ್ನೋ ವಿಚಾರದಲ್ಲಿ ಇವರು ಹೋಗ್ತಾ ಇದ್ದಾರೆ ಇದು ಅಕ್ಷಮ್ಯವಾಗಿ ಇದು ಖಂಡನೀಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಈಗ ನಾನು ನಿಮ್ಮಲ್ಲಿ ಕೇಳ್ತೇನೆ ಸ್ಫೋಟಕ ವಸ್ತುಗಳು ಒಂದು ಕಡೆ ಸಿಗುತ್ತೆ ಶಿವಮೊಗ್ಗದಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ ಪರವಾನಗಿ ಇಲ್ಲದೆ ಸ್ಫೋಟಕ ವಸ್ತುಗಳು ಸಿಕ್ಕಿದಾಗ ನಾಳೆ ಏನಾದರೂ ಭಯೋತ್ಪಾದಕ ಕೃತ್ಯಗಳಿಗೆ ಈ ಸ್ಫೋಟಕಗಳು ಬಳಕೆ ಆದರೆ ಯಾರ ಜವಾಬ್ದಾರಿ ಇವತ್ತು ಶಶಿರಾಜ್ ಶೆಟ್ಟಿಗೆ ಸ್ಫೋಟಕ ಸಿಕ್ಕಿದೆ ಅಂತ ಹೇಳಿದ್ರೆ ಅದರ ಮೂಲವನ್ನು ಹುಡುಕುವ ಕೆಲಸವನ್ನು ನಾವು ಮಾಡಬೇಕಾಗ್ತದೆ ನಾಳೆ ಏನಾದರೂ ಈ ಜಿಲ್ಲೆಯಲ್ಲಿ ಯಾವುದಾದ್ರೂ ಭಯೋತ್ಪಾದಕ ಕೃತ್ಯಗಳಾದರೆ ಸ್ಫೋಟಕ ಕೊಡುವಂಥವ್ನು ಯಾರು ಅದರ ಸಪ್ಲೈಯರ್ ಯಾರು ಅದರ ತರುವಂಥ ರೀತಿ ಯಾವುದು ಇದ್ರ ಮೇಲೆ ದಸ್ತಗಿರಿ ಆಗಬೇಕಾ ಬೇಡವಾ ಕಾಂಗ್ರೆಸ್ ಆಗಲಿ ಬಿ ಜೆ ಪಿ ಆಗಲಿ ಜನತಾದಳ ಆಗಲಿ ಯಾವುದೇ ಪಕ್ಷ ಆಗಲಿ ಇಂಥ ಒಂದು ಸೀರಿಯಸ್ ಪ್ರಕರಣದಲ್ಲಿ ಸ್ಫೋಟಕ ವಸ್ತು ಸಿಗಿದಾಗ ಅದ್ರ ಬಗ್ಗೆ ತನಿಖೆ ಆಗಬೇಕಾ ಬೇಡವಾ ಅಂತ ನೀವು ಕೇಳಿ ಒಬ್ಬ ಜನಪ್ರತಿನಿಧಿ ಅವ್ರಿಗೆ ಇಲ್ಲಿ ನ್ಯಾಯ ಸಿಗಲಿಲ್ಲ ಅಂದರೆ ಹೋಗಲಿ ಎಸ್ ಪಿ ಇದೆ ಡಿ ವೈ ಡಿ ಸಿ ಪಿ ಇದೆ ಎ ಡಿ ಜಿ ಪಿ ಇದೆ ಒಬ್ಬ ಶಾಸಕರು ನೇರವಾಗಿ ಡಿ ಜಿಗೆ ಕಾಲ್ ಮಾಡ್ಬೋದು ನೇರವಾಗಿ ಡಿ ಜಿಗೆ ಕಾಲ್ ಮಾಡ್ಬೋದು ಬೇಡ ಡೈರೆಕ್ಟ್ ಗವರ್ನರ್ಗೆ ಕಾಲ್ ಮಾಡಲಿ ಅವ್ರಿಗೆ ಎಲ್ಲ ಹಕ್ಕಿದೆ ಡೈ ಗವರ್ನರ್ಗೆ ಕಾಲ್ ಮಾಡಲಿ ಗವರ್ನರ್ ಕಾಲ್ ಮಾಡಿ ಕೇಳಲಿ ಈ ಥರ ನಮ್ಮ ಈ ಥರ ಅನ್ಯಾಯ ಆಗ್ತಾ ಇದೆ ಅಂತಾರೆ ಅವರು ಕಾಲ್ ಮಾಡಲಿ ಎಲ್ಲ ಅಧಿಕಾರವನ್ನು ಕೊಟ್ಟಿದ್ದಾರೆ ಇವತ್ತು ಶಾಸನ ಸಭೆಯಲ್ಲಿ ಅವ್ರಿಗೆ ಪ್ರಿವ್ಲೇಜನ್ನು ಕೊಟ್ಟಿದ್ದಾರೆ ಆ ಪ್ರಿವಿಲೇಜನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ ಅದನ್ನು ಬಳಸ್ಬೋದಾಗಿತ್ತು ಅದನ್ನು ಬಳಸಲಿಲ್ಲ ಇವತ್ತು ಒಬ್ಬ ಶಾಸಕ ತಾಲೂಕು ಆಡಳಿತ ಸೌಧದಲ್ಲಿ ನಿಂತ್ಕೊಂಡು ತನ್ನದೇ ಅಧಿಕಾರಿಗಳು ತನ್ನದೇ ಸಿಬ್ಬಂದಿ ತನ್ನದೇ ವ್ಯವಸ್ಥೆ ಅವರು ಭ್ರಷ್ಟ ಇವರಿಗೆ ನಾನು ಹಿಡಿತೀನಿ ಅವ್ರನ್ನ ತಲೆ ಕಡಿತೀನಿ ಈ ರೀತಿ ಮಾತಾಡೋರಿಗೆ ಶಿಕ್ಷೆ ಆಗಬೇಕಾ ಬೇಡವಾ ಅಂತ ನಾನು ನಿಮ್ಮನ್ನೇ ಕೇಳ್ತಾ ಇದ್ದೆ ಇಷ್ಟು ವಿಚಾರವನ್ನು ಮಾತಾಡಿದವ್ರಿಗೆ ಒಬ್ಬ ಸಾಮಾನ್ಯ ಮನುಷ್ಯ ನಿಮ್ಮಲ್ಲಿ ಯಾರಾದರೂ ನಮ್ಮಲ್ಲಿ ಯಾರಾದರೂ ಒಬ್ಬ ಸಾಮಾನ್ಯ ಮನುಷ್ಯ ಇವತ್ತೊಂದು ಒಂದು ವೀಡಿಯೋ ಮಾಡಿಬಿಡಲಿ ನಾನು ಪೊಲೀಸ್ ಇದೆ ಹಾಲಿ ಅಧಿಕಾರಿಗಳ ಕಾಲ ಹಿಡಿತೀನಿ ಅವರ ತಲೆ ಕಡಿತೀನಿ ಡಿ ಜೆ ಹಳ್ಳಿ ಥರ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ನಾನು ಬೆಂಕಿ ಇಡ್ತೀನಿ ಅಂತ ಹೇಳಿದಾಗ ಅವ್ರ ಮೇಲೆ ಪ್ರಕರಣ ದಾಖಲಾಗಬೇಕಾ ಬೇಡವಾ ಅಂತ ನಾನು ನಿಮ್ಮಲ್ಲೇ ಪ್ರಶ್ನೆ ಮಾಡ್ತೇನೆ ಈ ಸುಳ್ಳಿನ ಸರದಾರ ಅಂತ ನಾನು ಹೇಳಲಿಕ್ಕೆ ಇದ್ದೀನಿ ನಾನು ಈಗಾಗಲೇ ಹೇಳಿದ್ದೀನಿ ಬೆಳ್ತಂಗಡಿಯ ಹೆಂಗೆ ಪುಂಗ್ಲಿ ಯಾರು ಅಂತ ಹೇಳಿದ್ರೆ ಅದು ಶಾಸಕ ಹರೀಶ್ ಯಾಕಂತ ಹೇಳಿದ್ರೆ ಭಾಷಣ ಮಾಡುವಾಗ ದೊಡ್ಡ ದೊಡ್ಡ ವಿಚಾರಗಳನ್ನು ಮಾಡ್ತಾರೆ ನಾವು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಭಾಷಣ ಮಾಡಿದಾಗ ಕಾರ್ಯಕರ್ತರು ಅಮಾಯಕರು ಆ ಅಮಾಯಕ ಕಾರ್ಯಕರ್ತರನ್ನು ಉದ್ರೇಕ ಉದ್ರೇಕಕ್ಕೆ ಒಳಗು ಪಡಿಸ್ತಾ ಇದ್ದಾರೆ ನಾನು ಬೇಲ್ ತಗೊಳ್ಳೋಲ್ಲ ನಾನು ಸ್ಟೇಷನ್ನಲ್ಲಿ ಹೋಗಿ ಕೂರ್ಲಿಕ್ಕೆ ಸಿದ್ಧ ಇಷ್ಟೆಲ್ಲ ಹೇಳ್ದವರು ಪೊಲೀಸ್ನ ಬೂಟಿನ ಸದ್ದು ಕೇಳಿದ ತಕ್ಷಣ ಯಾರು ಹೇಳ್ತಾ ಇದ್ದರು ಟಾಯ್ಲೆಟ್ನಲ್ಲಿ ಹೋಗಿ ಬಚ್ಚಿಟ್ಕೊಂಡಿದ್ರು ಮಾಡಿದ್ರು ಅಂತ ಯಾರು ಹೇಳಿದ್ರು ಅವ್ರು ಎಲ್ಲರೂ ಬಚ್ಚಿಟ್ಕೊಳ್ಳಿ ಅವರಿಗೆ ಸ್ವಾತಂತ್ರ್ಯ ಇದೆ ಆದರೆ ಈ ರೀತಿಯ ಉತ್ತರ ಕುಮಾರ ನಮ್ಮ ಶಾಸಕನ ಅಂದ್ರೆ ಏನು ಭಯಪಡಬೇಕಾಗ ಅವರು ಭಯ ಮಾಡಬೇಕು ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ ಹೋಗೋದು ಹೇಳಿಕೆ ಕೊಡೋದು ಬರೋದು ಅದು ಬಿಟ್ಟು ಈ ರೀತಿ ಒಡ ಹೈಕೋರ್ಟ್ ಇದೆ ಸುಪ್ರೀಂ ಕೋರ್ಟ್ ಇದೆ ನಿಮ್ಮ ಎಲ್ಲ ಕಾನೂನಿನ ವ್ಯವಸ್ಥೆ ನಿಮ್ಮಲ್ಲಿದೆ ನೀವು ಉಪಯೋಗ ಮಾಡ್ಕೊಳ್ಳಿ ಅದು ನಿಮ್ಮ ರೈಟ್ ಅದು ಆದರೆ ಈ ರೀತಿ ಪೊಲೀಸರಿಗೆ ಎದುರ್ಕೊಂಡು ಕೂತ್ಕೊಂಡ್ರೆ ನಾಳೆ ಬೇರೆ ದೊಡ್ಡ ಇಶ್ಯೂ ಆದರೆ ಇವ್ರಿಗೆ ಎಲ್ಲಿ ಭಯ ಪಡ್ಕೊಂಡು ಹೋಗ್ತಾರೆ ಅನ್ನೋ ವಿಚಾರ ನಮಗೆ ಈಗ ಭಯ ಆಗ್ತಿದೆ ಪೊಲೀಸ್ರವ್ರಿಗೆ ಅವರು ತನಿಖೆ ಮಾಡ್ತಾ ಇರೋರು ಈಗ ಪೊಲೀಸು ಐ ಓ ನಮ್ಮ ಬೆಳ್ತಂಗಡಿ ಇನ್ಸ್ಪೆಕ್ಟರ್ ಓ ಆಗಿರ್ತಾರೆ ಯಾರ್ಯಾರನ್ನ ತನಿಖೆ ಮಾಡ್ತಾರೆ ಯಾರ್ಯಾರನ್ನ ಕರೆತರ್ತಾರೆ ಅದು ಪೊಲೀಸ್ ವ್ಯಾಪ್ತಿಗೆ ಬರುವಂಥದ್ದು ಅವ್ರಿಗೆ ಅವರು ಇವತ್ತು ನಮ್ಮ ನಾವು ಯಾಕೆ ಇದರಲ್ಲಿ ಇಷ್ಟು ವಹಿಸ್ತಾ ಇದ್ರೆ ಒಂದು ಎಕ್ಸ್ಪ್ಲೋಸಿವ್ ಆ್ಯಕ್ಟ್ ನಾಳೆ ಈ ಜಿಲ್ಲೆ ಈ ರಾಜ್ಯದಲ್ಲಿ ಏನಾದರೂ ಸಮಸ್ಯೆ ಆದರೆ ಇಂಥ ಎಕ್ಸ್ಪ್ಲೋಸಿವ್ಗಳು ಎಲ್ಲಿಂದ ಬರ್ತಾ ಇದೆ ಇಂಥ ಎಕ್ಸ್ಪ್ಲೋಸಿವ್ಗಳು ಯಾಕೆ ಬರ್ತಾ ಇದೆ ನಾಲ್ಕು ಡೆಟೊನೇಟರ್ ಸಿಕ್ಕಿದೆ ಆ ನಾಲ್ಕು ಡೆಟೊನೇಟರ್ ನಾಲ್ಕನ್ನು ಯೂಸ್ ಮಾಡಿದ್ದಾರೆ ಸ ಜೀವ ಇರುವಂಥದ್ದು ಸಿಕ್ಕಿದೆ ಒಂದಷ್ಟು ದಿನಗಳ ಮುಂಚೆ ನಾವು ಇಲ್ಲೇ ನೋಡಿದ್ವಿ ಒಂದು ಕಡೆ ಒಂದಷ್ಟು ಸ್ಫೋಟಕಗಳು ಇತ್ತು ಒಂದೇ ಸತಿ ಬ್ಲಾಸ್ಟ್ ಆಗಿರೋದನ್ನು ನಾವೆಲ್ಲ ನೋಡಿದ್ದೇವೆ ಆ ರೀತಿಯ ಪ್ರಕರಣಗಳು ಮುಂದೆ ಆಗಬಾರ್ದು ಅನ್ನೋದೇ ನಮ್ಮ ಕಾಳಜಿ ಮೊನ್ನೆನೂ ಹೇಳಿದ್ದಕ್ಕೆ ನಮ್ಮ ಪಕ್ಷ ನಾನು ನನ್ನ ಕುಟುಂಬದವರು ಯಾರು ಮಾಡಿದ್ರು ಅರೆಸ್ಟ್ ಮಾಡಿ ಈಗ ನಾವೇನೋ ಸ್ವಲ್ಪ ನಮ್ಮ ಪ ಪ ಸರ್ಕಾರ ಅಧಿಕಾರದಲ್ಲಿದೆ ಅಂಥೇಳಿ ನಮ್ಮನ್ನು ನಮ್ಮ ಹೆಸರು ಎಳೆದಿರ್ಬೋದು ಆದರೆ ಸಿಗಕೊಂಡಿರು ಯಾರು ಪ್ರಮೋದ್ ಗೌಡ ದುಡುಪೆ ರಾಜ್ಯ ಜಿಲ್ಲಾ ಬಿ ಜೆ ಪಿ ಯುವ ಮೋರ್ಚಾದ ಉಪಾಧ್ಯಕ್ಷ ಹೆಸರು ಯಾರು ಎಳ್ದಿರೋದು ಶಶಿಧರ್ ಶೆಟ್ಟಿ ಬಿ ಜೆ ಪಿಯ ತಾಲೂಕಿನ ಯುವ ಮೋರ್ಚಾದ ಅಧ್ಯಕ್ಷ ಇಷ್ಟೇ ಹೇಳುತ್ತೆ ಇಲ್ಲಿ ಯಾರು ನೇರವಾಗಿ ಭಾಗಿಯಾಗಿದ್ದಾರೆ ಅಂತ ಈಗ ಪೊಲೀಸರಿಗೆ ಎಲ್ಲ ಡಿಸ್ಕ್ರಿಷನ್ ಇದೆ ಅವರಿಗೆ ಎಲ್ಲ ರೈಟ್ ಇದೆ ಅರೆಸ್ಟ್ ಮಾಡ್ದೇನೂ ಇರ್ಬೋದು ಅರೆಸ್ಟ್ ಮಾಡ್ಬೋದು ಎನ್ಕ್ವೈರಿ ಕರೀದೇನೂ ಇರ್ಬೋದು ಎನ್ಕ್ವೈರಿ ಮಾಡ್ಬೋದು ಬೇಕಾದರೆ ಎನ್ ಅವ್ರನ್ನ ಕರಿಬೋದು ಎನ್ಕ್ವೈರಿ ಮಾಡ್ಬೋದು ಇದು ಪೊಲೀಸರವ್ರಿಗೆ ಬಿಟ್ಟಿದ್ದು ಈಗ ಸ್ಟೇಷನ್ ಬೇಲೆ ಕೊಡಬಾರ್ದು ಅಂತ ಕಾನೂನು ಹೇಳುತ್ತೆ ನಾನ್ ನಾನ್ಬೈಲಬಲ್ ಅಫೆನ್ಸ್ ಸ್ಟೇಷನ್ ಬೇಲೆ ಕೊಡಬೋ ಕೊಡಬಾರ್ದು ಅಂತ ಕಾನೂನು ಹೇಳುತ್ತೆ ಆದರೆ ಪ್ರಿರಾಗೇಟಿವ್ ಇದೆ ಒಂದು ಡಿಸ್ಕ್ರಿಪ್ಷನ್ ಇದೆ ಪೊಲೀಸವ್ರಿಗೆ ಸ್ಟೇಷನ್ ಬೇಲ್ ಕೊಟ್ಟು ಯಾಕಂದರೆ ಒಬ್ಬ ಶಾಸಕರು ಎಲ್ಲೂ ಹೋಗೋಕ್ಕೆ ಸಾಧ್ಯ ಇಲ್ಲ ಎಲ್ಲೂ ಓಡೋಗಕ್ಕೆ ಸಾಧ್ಯ ಇಲ್ಲ ಒಬ್ಬ ಶಾಸಕರು ಆದ್ದರಿಂದ ಸ್ಟೇಷನ್ ಬೇಲ್ ಬಂದು ಎನ್ಕ್ವೈರಿ ಮಾಡಿದ್ದಾರೆ ಮತ್ತೆ ನೋಟಿಸ್ ಕೊಟ್ಟಿದ್ದಾರೆ ನಿನ್ನೆನೆ ನೋಟಿಸ್ ಕೊಟ್ಟಿದ್ದಾರೆ ಶಾಸಕರಿಗೆ ಶಾಸಕರು ಐದು ದಿನ ಆದಮೇಲೆ ನಾನು ಬಂದು ಹಾಜರಾಗ್ತೀನಿ ಅನ್ನುವ ಒಂದು ಅದಕ್ಕೆ ಮುಚ್ಚಳಿಕೆಯನ್ನು ಕೊಟ್ಟಿದ್ದಾರೆ ಆದ್ದರಿಂದ ಇವತ್ತು ಅವರು ಬೆಂಗಳೂರಿಗೆ ಹೋಗಿದ್ದಾರಂತೆ ಅಲ್ಲಿ ಹೈಕೋರ್ಟ್ನಲ್ಲಿ ಮೂವ್ ಮಾಡ್ತಾರೆ ಆ ಎಲ್ಲ ರೈಟ್ ಅವ್ರಿಗೆ ಇದೆ ಇದೊಂದು ಸಿಂಪಲ್ ಕೇಸ್ ಎಂದರೆ ಎನ್ಕ್ವೈರಿ ಮಾಡೋದಕ್ಕೆ ಕರೀತಾರೆ ಆ ಅವರು ಉಪಯೋಗಿಸ್ಕೊಂಡಿದ್ದಾರೆ Doctor M. Vishetti Institutions, Mangaluru, empowering dreams and achieving greatness since 1985. Doctor M. Vishetti College prides itself in its history. Of 38 years. It undertook path breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs offers you multiple of courses. dr m v shetty institutions is a nurturing ground for an individual's holistic development to make effective contribution to the society in a dynamic environment dr m v shetty institutions kavu road vidyanagar mangaluru karnataka 575013 contact 824 248 0824-248-1048 one zero nine six. Website www dot mvshettycolleges dot edu dot in. Chetina's beauty Lounge. Ni malladi na saundarya da Aesthetics spa, makeup, hair styling, salon, hige ಎಲ್ಲಾ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ ಚೇತನಾಸ್ ಬ್ಯೂಟಿ ಲಾಂಚ್ ಮೂರನೇ ಮಹಡಿ ಕಂಕನಾಡಿ ಗೇಟ್ ಬಿಲ್ಡಿಂಗ್ ಕಂಕನಾಡಿ ಬೈಪಾಸ್ ರಸ್ತೆ ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು ಮೊಬೈಲ್ ಸಂಖ್ಯೆ ನೈನ್ ಏಟ್ ಫೋರ್ ಫೈವ್ ಟೂ ನೈನ್ ಟೂ ಫೋರ್ ಡಬಲ್ ಒನ್ ನೈನ್ ಒನ್ ಜೀರೋ ಏಟ್ ಫೈವ್ ಏಟ್ ತ್ರೀ ಸೆವೆನ್ ಒನ್ ಫೋರ್ ಏಟ್ ನೈನ್ ಜೀರೋ ಫೋರ್ ಒನ್ ಸೆವೆನ್ ತ್ರೀ ನೈನ್ ಒನ್ ಫೋರ್ ಇಮೇಲ್ ಚೇತನಾ ಬ್ಯೂಟಿ ಸ್ಟುಡಿಯೋ ಅಟ್ ಜಿಮೇಲ್ ಡಾಟ್ ಕಾಮ್ ವೆಬ್ www.cblaunch.com